ನೀವು ನೋಡ್ತಾ ಇದ್ದೀರಾ bhavanatv, ಇದು ನಿಮ್ಮ ವಾಹಿನಿ. ಭಾಷೆ ಭಾವಗಳ ಒಡನಾಡಿ, ಕರಾವಳಿಯ ಜೀವನಾಡಿ.
ಭಾವನಾ ವಾಹಿನಿಯ ಎಲ್ಲ ಪ್ರೇಕ್ಷಕ ಬಂಧುಗಳಿಗೆ ಅಥವಾ ನೋಡುಗರಿಗೆ ನನ್ನ ಮನದಾಳದ ವಂದನೆಗಳು. ಇಂದಿನ ಮುಂಜಾನೆಯ ಮಾತಿನಲ್ಲಿ ನಿಮ್ಮೊಂದಿಗೆ ನಾನು ಬೆಳಕಿನ ಬಗ್ಗೆ ಕೆಲವು ಮಾತುಗಳನ್ನು ಹಂಚಿಕೊಳ್ಳಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ನನ್ನ ವಿಚಾರ ನಿಮ್ಮ ವಿಚಾರವೂ ಆಗಿರ್ತದೆ. ಅದಕ್ಕಿಂತ ಮಿಗಿಲಾಗಿ ನನಗೆ ತಿಳಿಯದೇ ಇದ್ದಂಥ ಎಷ್ಟೋ ಹೊಸ ಸಂಗತಿಗಳು ನಿಮಗೂ ತಿಳಿದಿರ್ತಾರೆ. ಆದರೆ ನಿಮ್ಮನ್ನು ಕಂಡು ಕೇಳಿ ತಿಳಿದುಕೊಳ್ಳುವ ತವಕ ಮತ್ತು ಹಸಿವು ನನಗಿದೆ. ಆದರೆ ನಿಮ್ಮೆಲ್ಲರೆಡೆಗೆ ಬರಲಾಗದಂತೆ ಈ ಕಾಲ ಮತ್ತು ಕ್ರಿಯೆಗಳು ನನ್ನನ್ನು ಕಟ್ಟಿ ಹಾಕಿವೆ. ನನಗೆ ತಿಳಿದಷ್ಟನ್ನು ನಿಮಗೆ ಹೇಳ್ತೇನೆ, ಅದನ್ನು ನೀವು ಕೇಳಬೇಕು. ಮತ್ತು ನಿಮಗೆ ಅನಿಸಿದ್ದನ್ನು ನನಗೂ ನೀವು ಯಾವಾಗಲಾದರೂ ನಿಮ್ಮ ಬಿಡುವಿನಲ್ಲಿ ಸಿಕ್ಕಾಗಲೋ ಕಂಡಾಗಲೋ ಹೇಳಿದರೆ ನನಗೂ ಸಂತಸವಾಗ್ತದೆ. ಈ ಬೆಳಕು ಅನ್ನುವುದರ ಬಗ್ಗೆ ಇವತ್ತು ನಾನು ಮಾತಾಡ್ತಾ ಇದ್ದೇನೆ. ಬೆಳಕಿಲ್ಲದೆ ಹೋದರೆ ಈ ಜಗತ್ತು ಏನಾಗ್ತಿತ್ತು ಅನ್ನೋದನ್ನು ನೀವು ತಿಳಿದುಕೊಳ್ಳಿ. ಬೆಳಕು ನಮ್ಮನ್ನು ಮುನ್ನಡೆಸ್ತಾ ಇರ್ತದೆ. ಸದಾಕಾಲ ಕತ್ತಲೆಯಲ್ಲೇ ಮಲಗಿದ್ದರೆ ಅವನ ಪರಿಸ್ಥಿತಿ ಏನಾಗ್ಬೋದು? ಅಥವಾ ಕಣ್ಣೇ ಇಲ್ಲದೆ ಹೋದವನು ಬೆಳಕನ್ನು ಕಾಣಲಾರ, ಅವನ ಜೀವನದ ರೀತಿ ಹೇಗಾಗಿರ್ಬೋದು? ಅಥವಾ ಯಾವುದೋ ಒಬ್ಬ ವ್ಯಕ್ತಿಯನ್ನ ಕತ್ತಲೆಯ ಕೋಣೆಯಲ್ಲಿ ಕೂಡಿ ಹಾಕಿದ್ದರೆ ಆತ ಬೆಳಕನ್ನು ಮೊದಲ ಬಾರಿ ಕಂಡ್ರೆ ಅವನು ಎಷ್ಟು ಸಿಡಿಮಿಡಿಗೊಳ್ಳಬಹುದು, ಎಷ್ಟು ಆತಂಕಗೊಳ್ಳಬಹುದು, ಅಥವಾ ಆ ಬೆಳಕನ್ನು ಕಾಣಲಿಕ್ಕಾಗದೇನೆ ಆತ ಕೂಗಿ ಕಿರುಚಬಲ್ಲ ಅನ್ನುವುದನ್ನು ನೀವು ಕೆಲವು ಚಲನಚಿತ್ರದಲ್ಲಿಯೂ ಇನ್ನೆಲ್ಲಿಯೂ ನೋಡಿದ್ದೀರಿ. ಹಾಗೆ ಬೆಳಕು ನಮಗೆ ಬೇಕು. ಕರುಣಾಳು ಬಾ ಬೆಳಕೆ ಕೈ ಹಿಡಿದು ನಡೆಸೆನ್ನನು. ನ್ಯೂಮನ್ ಕವಿಯ O light, O light comes to me ಅನ್ನುವಂಥ ಒಂದು ಕವಿತೆಯನ್ನು ಆಧರಿಸಿ ಅದನ್ನು BM Shri ಅವರು ಇಂಗ್ಲೀಷ್ ಗೀತೆಗಳು ಅನ್ನುವ ತಮ್ಮ ಕವನ ಸಂಕಲನದಲ್ಲಿ ಕನ್ನಡಕ್ಕೆ ಅನುವಾದಿಸಿದ್ದಾರೆ. ಬಟ್ ನ್ಯೂಮನ್ ಕವಿಯ ಕವಿತೆಗಿಂತ ಈ ಬೆಳಕನ್ನು ಕುರಿತಂಥ ಅವರ ಕವನ ಕರುಣಾಳು ಬಾ ಬೆಳಕೆ ಅನ್ನುವಂಥದ್ದು ಬಹಳ ಅದ್ಭುತವಾಗಿದೆ. ಈ ಕರುಣಾಳು ಬಾ ಬೆಳಕೆ ಅನ್ನುವಂಥ ಒಂದು ವಿಚಾರವನ್ನೇ ಮುಂದಿಟ್ಟುಕೊಂಡು ಗುರುರಾಜ್ ಕರ್ಜಿಗೆಯವರು ಆಕಾಶವಾಣಿಯ FM common ಬಿಲ್ನಲ್ಲಿ ಮಾತಾಡಿದರು. ಆ ಸಂದರ್ಭದಲ್ಲಿ ಅವ್ರ ನಂತರ ನಾನು ದಿನಕರನ ಚೌಪದಿಯನ್ನು ಕುರಿತು ಚುಟುಕ ಚಿಂತನ ಅಂತ ನಾನು ಆ FM common ಬಿಲ್ನಲ್ಲಿ ಮಾತಾಡುವ ಅವಕಾಶವನ್ನು ನನ್ನ ಗೆಳೆಯ GK Ravindra Kumar ಒದಗಿಸ್ಕೊಟ್ಟಿದ್ದರು. ಈಗ ಅವರು ನಮ್ಮ ನಡುವೆ ಇಲ್ಲ. ಅದೇ ರೀತಿಯಲ್ಲಿ ಕರುಣಾಳು ಬಾಬಳಕೆ ಅಂತೇಳಿ ಅವರು ಪ್ರಜಾವಾಣಿಯಲ್ಲಿ ಪ್ರತಿದಿನ ತಮ್ಮ ವಿಚಾರಗಳನ್ನು ಬರಿತಾ ಇದ್ದಾರೆ. ಹಾಗೆ ಕರುಣಾಳು ಬಾ ಬೆಳಕೆ, ಓ ಬೆಳಕೇ ನೀನು ಬಾ, ನೀನು ಕರುಣಾಳು, ಕರುಣಾಳು ಬಾ ಬೆಳಕೆ, ಕೈ ಹಿಡಿದು ನಡೆಸೆನ್ನನು, ಇರುಳು ಕತ್ತಲೆಯ ಗವಿ ಮನೆ ದೂರ ನಡೆಸೆನ್ನನು, ಮುನ್ನ ಇಂತಿರದಾದೆ ನಿನ್ನ ಬೇಡದೆ ಹೋದೆ ಕೈ ಹಿಡಿದು ನಡೆಸೆಂದು ಅಂತ. ಹಾಗೇನೆ ನಮ್ಮಲ್ಲಿ ಬೆಳಕನ್ನು ಕುರಿತಾಗಿರುವಂಥ ಪ್ರಾರ್ಥನೆ ಇದೆ. ಒಂದು ಬೆಳಕಿನ ಅಭ್ಯಂಜನ. ಅಭ್ಯಂಜನ ಅಂದ್ರೆ ಗೊತ್ತಲ್ಲ, ನಾವು ದೀಪಾವಳಿ ಸಂದರ್ಭದಲ್ಲಿ ಮೈಗೆಲ್ಲ ಎಣ್ಣೆಯನ್ನು ಹಚ್ಕೊಂಡು ಇದು ಮಾಡಿ, ಆಮೇಲೆ ಒಂದು ಸ್ವಲ್ಪ ವ್ಯಾಯಾಮ ಮಾಡಿ, ಆಮೇಲೆ ಸ್ನಾನ ಮಾಡಿ ಬರ್ತೀವಿ. ಆ ಸ್ನಾನ ಮಾಡಿ ಬಂದ ಮೇಲೆ ಮೈ ಎಷ್ಟು ಹಗುರಾಗಿರ್ತದೆ, ಎಂಥ ಒಂದು ಖುಷಿ ಇರ್ತದೆ. ಮತ್ತು ದೀಪಾವಳಿಯ ಒಂದು ಸಂಭ್ರಮವೂ ಇರ್ತದೆ. ಮನೆಗೆ ದೀಪ ಬೆಳಗುವುದು, ಬೇರೆ ಬೇರೆ ಕಜ್ಜಾಯ ಮಾಡಿ ತಿನ್ನೋದು, ಅದೇನು. ಆದರೆ ಅದು ಬೆಳಕಿನ ಹಬ್ಬ ದೀಪಾವಳಿ. ಆ ಬೆಳಕಿನ ಹಬ್ಬದಲ್ಲಿ ನಾವು ಬೆಳಕನ್ನೇ ಆರಾಧಿಸುವಂಥ ಒಂದು ರೀತಿ ಇದು. ಬಹುಶಃ ಬೆಳಕು ಬೇಕೇ. ಅದಕ್ಕೆ ಅಸತೋಮ ಸದ್ಗಮಯ, ತಮಸೋಮ ಜ್ಯೋತಿರ್ಗಮಯ, ಮೃತ್ಯೋರ್ಮಾಂ ಅಮೃತಂಗಮಯ, ಓಂ ಶಾಂತಿ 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 ಅಂತ ನಾವು ಪ್ರಾರ್ಥನಾ. ನನ್ನನ್ನು ತಮಸ್ಸಿನಿಂದ, ತಮಸೋಮಾಂ ಜ್ಯೋತಿರ್ಗಮಯ, ಕತ್ತಲೆಯಿಂದ ಬೆಳಕಿನ ಕಡೆಗೆ ಒಯ್ಯಿ. ನಾವು ಕತ್ತಲೆಯಲ್ಲೇ ಬಹಳ ಕಾಲ, ಕೆಲವರಿಗೆ ಅರಿವು ಅನ್ನುವುದೇ ಇರುವುದಿಲ್ಲ, ಅವರು ಬೆಳಕನ್ನೇ ಕಾಣೋದಿಲ್ಲ. ಹೀಗೆ ಇರ್ಬೇಕಂದ್ರೆ ಹೀಗೆ ಇರ್ತಾರೆ. ಕೆಲವರು ಜ್ಯೋತಿಷಗಳ ಬೆನ್ನಿಗೆ ಬಿದ್ದಿರ್ತಾರೆ. ಅವ್ರು ಹೇಳ್ತಾರೆ, ನಿನ್ನ ಜೀವನದಲ್ಲಿ ನೀನು ಬೆಳಕೇ ಇಲ್ಲ ಬಿಡು, ನಿನ್ನ ಕತೆ ಮುಗಿದೋಯ್ತು ಇಲ್ಲಿಗೆ, ನಿನಗೆ ಈ ಒಂದು ಸಂಧಿ ಇದೆ, ನಿನಗೆ ಇನ್ನೊಂದು ಗ್ರಹ ಹಿಡ್ಕೊಂಡಿದೆ, ಈಗ ನೀನು ಅದಕ್ಕೆ ಇಷ್ಟೇನಾದರೂ ಖರ್ಚು ಮಾಡಿದ್ರೆ ಮುಂದೆ ನಿನಗೇನಾದರೂ ಬೆಳಕು ಕಾಣ್ಬೋದು ಅಂತ. ಪಾಪ ಕತ್ಲೆಯ ಕಾವಳದಲ್ಲಿ ಕುದಿದು ಕೋಟಲೆಗೊಂಡು ಬೆಂದು ಬಳಲಿ ಬಸವಳಿದಿರುವಂಥ ಆತನಿಗೆ ಅವ್ರು ತೋರಿಸಿದ ಒಂದು ದಾರಿಯಲ್ಲಾದರೂ ಬೆಳಕು ಕಾಣ್ತದೇನೋ ಅಂತ ಏನೇನೋ ಸಾಲ ಕಾಡ ಎಲ್ಲ ಮಾಡಿ ಹಣ ಸುರಿದು ಅದನ್ನು ಮಾಡ್ತಾನೆ. ಆದರೆ ಸಾಲಗಾರ ಬಂದು ಸಾಲ ಕೇಳ್ತಾ ಇರುವಾಗ ಅಥವಾ ಬ್ಯಾಂಕ್ ನೋಟಿಸ್ ಬಂದಾಗ ಅವನ ಪರಿಸ್ಥಿತಿ ಏನಾಗ್ತದೆ ಅಂತ ಹೇಳಿದ್ರೆ, ಅವನು ಬೆಳಕು ಪಡೆಯಲಿಕ್ಕೆ ಮಾಡಿದ ಪ್ರಯತ್ನ ವಿಫಲವಾಗಿ ಮತ್ತು ಕತ್ತಲೆ ಬರ್ತದೆ. ಅದಕ್ಕಾಗಿ ಅಸತೋಮಾಂ ಸದ್ಗಮಯ, ನನ್ನನ್ನು ಅಸತ್ತಿನಿಂದ ಸತ್ತಿನ ಕಡೆಗೆ, ಅಂದರೆ ಅಸತ್ತು ಅಂದರೆ ಸುಳ್ಳು, ಸಟೆ, ವಂಚನೆ, ಮೋಸ, ಇದರಿಂದ ಅಸತೋಮಾ ಸದ್ಗಮಯ, ತಮಸೋ ಮಾಂ ಜ್ಯೋತಿರ್ಗಮಯ, ತಮಸ್ಸು ಕತ್ತಲೆಯಿಂದ ನನ್ನನ್ನು ಬೆಳಕಿನ ಕಡೆಗೆ ಕಳಿಸು.
ಹಾಗೆ ಮೃತ್ಯೋರ್ಮಾಂ ಅಮೃತಂಗಮಯ, ನಾವೆಲ್ಲ ಮಾರ್ಟಲ್ಸ್, ನಾವೆಲ್ಲ ಸಾಯುವವರು. ಇಮಾರ್ಟಲ್ ಅಂದರೆ ಅದು ಅಮೃತ, ಅದು ನನ್ನನ್ನು ಮರ್ತ್ಯತ್ವದಿಂದ ಅಥವಾ ಸಾವಿನಿಂದ ಅಮರತ್ವದ ಕಡೆಗೆ ಒಯ್. ದೇಹ ಕೆಲವೊಮ್ಮೆ ಅದು ದೇಹದ ಧರ್ಮಕ್ಕೆ ಅನುಗುಣವಾಗಿ ಕೆಲವು ಸಂದರ್ಭದಲ್ಲಿ ಹೊರಟು ಹೋಗ್ತದೆ, ಏನು ಮಾಡಲಿಕ್ಕಾಗೋದಿಲ್ಲ. ಕೆಲವು ಬಹುಕಾಲ ಬಾಳ್ತಾರೆ, ಕೆಲವು ಭಾಳ ಬೇಗ ಹೊರಟೋಗ್ಬಿಡ್ತಾರೆ, ಏನು ಮಾಡಲಿಕ್ಕಾಗೋದಿಲ್ಲ. ನಾನು ನನ್ನ ಶಿಷ್ಯನಾಗಿರುವಂಥ ಶಂಕರಾನಂದ ಭಟ್ ಅಂತೇಳಿ ಬಾವಿಕೆರೆಯ ಭಾಳ ಪ್ರಸಿದ್ಧ ಜ್ಯೋತಿಷಿಗಳಾಗಿರುವಂಥ ರಾಮ್ ಭಟ್ರವ್ರ ಮಗ ಶಂಕರಾನಂದ ತನ್ನ 56ರಲ್ಲಿ ಹೃದಯ ಸ್ತಂಭನದಿಂದ ಹೊರಟೋಗ್ಬಿಟ್ಟ. ಆ ನೋವಿದೆ, ಯಾಕಂದರೆ ದೇಹದಲ್ಲಿರುವಂಥ ಬೆಳಕು ಮತ್ತು ಯಾವಾಗ ಜೀವ ಹಾರೋಗ್ತಾ ಏನು ಮಾಡಿ, ಅದಕ್ಕೇನೆ ಮೃತ್ಯೋರ್ಮಾಂ ಅಮೃತಂಗಮಯ, ಈ ಸಾವಿನಿಂದ ನನ್ನನ್ನು ಬೆಳಕಿನ ಕಡೆಗೆ ಒಯ್ಯಿ. ಈಗ ಉದಾಹರಣೆ, ಕೆಲವರು ಇವತ್ತು ಸತ್ತು ಬದುಕಿದ್ದಾರೆ. ಭಗವಾನ್ ಸದ್ಗುರು ಶ್ರೀಧರ ಸ್ವಾಮಿಗಳು, ರಮಣ ಮಹರ್ಷಿಗಳು, ಸ್ವಾಮಿ ವಿವೇಕಾನಂದರು, ರಾಮಕೃಷ್ಣ ಪರಮಹಂಸರು, ಅದೇ ರೀತಿಯಲ್ಲಿ ಬಹಳ ದೊಡ್ಡ ದೊಡ್ಡ ಇಂಜಿನಿಯರ್ಸ್ಗಳು, ಮೋಕ್ಷಗುಂಡಂ ವಿಶ್ವೇಶ್ವರಯ್ಯ ಅಂತವ್ರು ಇರ್ಬೋದು, ಈ ಜಗತ್ತಿಗೆ ತನ್ನ ಬೆಳಕನ್ನು ತೋರಿಸಿದಂಥ ಮಹಾತ್ಮ ಗಾಂಧೀಜಿ ಆಗಿರ್ಬೋದು, ಅವರು ಸತ್ರು ಬದುಕಿದ್ದಾರೆ. ಅವರು ಯಾಕಂದರೆ ಅವರು ಅಮರರಾಗಿದ್ದಾರೆ ನಮ್ಮ ನಡುವೆ, ನಮ್ಮ ಸ್ಮೃತಿಯಲ್ಲಿ, ನಮ್ಮ ಮನಸ್ಸಿನಲ್ಲಿ, ನಮ್ಮ ವಿಚಾರಗಳಲ್ಲೆಲ್ಲ ಅವರು ತುಂಬಿಕೊಂಡಿರ್ತಾರೆ. ಹಾಗೆ ಅಂಥ ಒಂದು ಬೆಳಕು, ಆ ಬೆಳಕಿನಲ್ಲಿ ನಾವು ನಮ್ಮನ್ನು ಹುಡುಕ್ತಾ ಹೋಗ್ಬೇಕಾಗ್ತದೆ. ಮಿಲ್ಟನ್ ಅನ್ನುವಂಥವನು, ಜಾನ್ ಮಿಲ್ಟನ್, ಅವನು ಹುಟ್ಟ ಕುರುಡನಾಗಿರುವಂಥ ಕವಿ. ಆದರೆ ಕುರುಡಾಗಿದ್ದುಕೊಂಡು ಆತ ಎರಡು ಮಹಾಕಾವ್ಯವನ್ನು ಬರೆದ. ಒಂದು ಪ್ಯಾರಡೈಸ್ ಲಾಸ್ಟ್ ಅನ್ನುವಂಥದ್ದು, ಸ್ವರ್ಗ ಕಳೆದೋಗಿ. ಇನ್ನೊಂದು ಬರಿತಾನೆ ಅವನು ಪ್ಯಾರಡೈಸ್ ರೀಗೇನ್ ಅಂತ, ಕಳೆದೋಗಿರುವಂಥ ಸ್ವರ್ಗವನ್ನು ಮತ್ತೆ ಪಡ್ಕೊಂಡೆ ಅಂತ. ಅವನು ಜಗತ್ತಿನ ಮಹಾಕವಿಗಳಲ್ಲಿ ಒಬ್ಬ ಮಿಲ್ಟನ್ ಆಗ್ತಾನೆ. ಅಂಧರಾದವರು ಸಹ ಏನೇನೆಲ್ಲ ಕೆಲಸವನ್ನು ಮಾಡಬಲ್ಲರು. ನಮ್ಮ ಒಳಗೊಂದು ಬೆಳಕು ಇರ್ತದೆ, ಹೊರಗೆ ಕಾಣುವ ಬೆಳಕನ್ನು ಬಿಟ್ಟು ಒಳಗೆ ಒಂದು ಬೆಳಕು, ಅದನ್ನು ಚಿಜ್ಜ್ಯೋತಿ ಅಂತ ಕರಿ, ಚಿತ್ತ ಜ್ಯೋತಿ. ನಿಮ್ಮ ಮನಸ್ಸಿನಲ್ಲಿ ಒಂದು ದೀಪ ಉರಿತಿರ್ತದೆ, ಅದನ್ನು ಕಂಡು ಆನಂದಿಸುವ ಮತ್ತು ಆ ಬೆಳಕಿನಲ್ಲಿ ನಮ್ಮನ್ನು ನಾವು ಕಂಡುಕೊಳ್ಬೇಕು. ಕೆಲವೊಮ್ಮೆ ಕೆಲವು ವೇದಿಕೆಗಳಲ್ಲಿ ನಾವು ಬೆಳಕಿನಲ್ಲಿ ಮಿಂದು ಹೋಗ್ಬಿಡ್ತೀವಿ, ಬೆವರು ಹೋಗ್ಬಿಡ್ತೀವಿ, ಬೆಂದು ಹೋಗ್ಬಿಡ್ತೀವಿ. ನೀವು ವೇದಿಕೆ ಕೆಲವು ಕಾರ್ಯಕ್ರಮಗಳಿಗೆ ರಾತ್ರಿ ಹೋಗಿರ್ಬೇಕು, ನಮ್ಮ ಮುಂದೊಂದು ದೊಡ್ಡ ಲೈಟ್ ಬಿಟ್ಟಿರ್ತಾರೆ, ಅದೆಲ್ಲೋ ಅದು ಸೆಕೆಗಾಲದ ದಿನ ಆಗಿರಬೇಕು, ಬೆಂಕಿಯ ಉಂಡೆಯೇ ಬಂದು ಮೈಗೆ ರಾಜ್ತಾ ಇದ್ದಂಗೆ ಇರ್ತದೆ. ಈ ಕಾರ್ಯಕ್ರಮವು ತಡವಾಗಿ ಮನೆಗೆ ಬಂದು ಮಲಗಿದರೆ ಆ ಬೆಳಕಿನ ಹೊಡೆತಕ್ಕೆ ಮರುದಿನ ನಮಗೆ ಬೆಳಗಾಗುವುದೇ ಬೇಡ ಅನ್ನುವಷ್ಟಿರ್ತದೆ. ಮತ್ತು ಏಳಲಿಕ್ಕೂ ತಡ ಆಗಿರ್ತದೆ ಮುಂಜಾನೆ ಯಾಕಂದ್ರೆ ನಮ್ಮ ದಣಿ ಉಂಟು. ಬೆಳಕು ಹಾಗಲ್ಲ. ಉದಾಹರಣೆಗಾಗಿ ಬೆಳಕಿನಲ್ಲಿ ಎರಡು ಬಗೆ, ಒಂದು ಸುರ್ಬಾಣ, ಒಂದು ಹಣತೆ. ಸುರ್ಬಾಣ ಒಮ್ಮೆಲೆ ನಮ್ಮನ್ನು ಗಮನ ಸೆಳೆಯುವಂತೆ ಆಕಾಶದ ಎತ್ತರಕ್ಕೆ ನೆಗೀತದೆ, ಆದರೆ ನೆಗತ ಬಹಳ ಕ್ಷಣಿಕ, ನೋಡ್ತಾ ನೋಡ್ತಾ ಇರುವಾಗಲೇ ಕೆಳಗೆ ಬರ್ತದೆ. ಆದರೆ ಹಣತೆ ಬಹಳ ಸುಲಭವಾಗಿ, ಬಹಳ ಮಂದವಾಗಿ, ಆದರೆ ಎಲ್ಲೋ ನಮ್ಮ ಮನವನ್ನು ಅರಳಿಸುವ ಹಾಗೆ ಅದು ಒಂದು ಉರಿತಾ ಇರ್ತದೆ. ಆ ಹಣತೆಯ ಬೆಳಕಿನಲ್ಲಿ ನಮ್ಮನ್ನು ನಾವು ಕಂಡುಕೊಳ್ಳುವ ಅಥವಾ ಒಂದು ಧ್ಯಾನಕ್ಕೆ ತೊಡಗುವ ರೀತಿ ಇದೆ. ಕೆಲವೊಮ್ಮೆ ಧ್ಯಾನಕ್ಕೆ ಬೆಳಕಿನ ಒಂದು ಥೆರಪಿಯನ್ನು, ಒಂದು ಮೇಣಬತ್ತಿಯನ್ನು ಅಥವಾ ಒಂದು ಹಣತೆಯನ್ನು ಹಚ್ಚಿಕೊಂಡು ಅಲ್ಲೇ ನಿನ್ನ ಗಮನವನ್ನು ಇಡು, ನೀ ಅದನ್ನೇ ನೋಡುತ್ತಿರು, ಮತ್ತೆ ಯಾವ ಕಡೆಗೂ ನೋಡಬೇಡ. ನಿನ್ನ ದೃಷ್ಟಿ ಭ್ರೂಮಧ್ಯದಲ್ಲಿ, ಇಲ್ಲಿ ನಮ್ಮ ಭ್ರೂಮಧ್ಯ ಅಂತ ಹೇಳ್ತಾರೆ ಹಣೆಯ ನೊಸಲು, ಇಲ್ಲಿ ಅಲ್ಲಿಂದ ಮೂಗಿಗೆ ಬಂದು ಮತ್ತೆ ಯಾವುದು ಕಡೆ ಅಲ್ಲಿ ಸ್ತಂಭನಗೊಳಿಸು. ಮೊದಲು ಇದಕ್ಕೂ ಮೊದಲು ನೀನು ದೀಪದ ಕುಡಿಯನ್ನ ನೋಡು, ದೀಪದ ಕುಡಿಯತ್ತ ನಿನ್ನ ಗಮನ ಇರಲಿ, ಆಗ ಏಕಾಗ್ರತೆ ಬರುತ್ತೆ ಅಂತ ಧ್ಯಾನವನ್ನು ಕಲಿಸುವಾಗ ನಮಗೆ ಹೇಳ್ತಾರೆ. ಹಾಗೆ ಹಣತೆಯ ರೀತಿ ರವೀಂದ್ರನಾಥ್ ಠಾಗೋರ್ ತಮ್ಮ ಒಂದು ಕವಿತೆಯಲ್ಲಿ ಬಹಳ ಚಂದವಾಗಿ ಒಂದು ಮಾತು ಹೇಳ್ತಾರೆ. ಸೂರ್ಯ ಪಶ್ಚಿಮಾಂಬುದಿಗೆ ಇಳಿದು ಹೋದ, ಆವತ್ತು ಚಂದ್ರ ಬರಲೇ ಇಲ್ಲ, ಯಾಕಂದ್ರೆ ಅಮಾವಾಸ್ಯೆಯ ಕಾಲ ಅದು. ಆದರೆ ಮನೆಯ ಮೂಲೆಯಲ್ಲಿದ್ದ ಒಂದು ಹಣತೆ ಹೇಳ್ತಂತೆ, ಸೂರ್ಯ ಹೋದರೆ ಹೋಗಲಿ, ಚಂದ್ರ ಬರದಿದ್ದರೆ ಬಾರದೇ ಇರಲಿ, ಆದರೆ ನಾನು ನನ್ನ ಮೂಲೆಯನ್ನು ಬೆಳಗುತ್ತೇನೆ ಅಂತ. ಅದನ್ನೇ ತುಳಸಿದಾಸ ಒಂದು ಕಡೆಯಲ್ಲಿ ಹೇಳ್ತಾರೆ, ರಾಮ ನಾಮ ಮನಿ ದೀಪದರು ಜೀಹ ದೇಹಲಿ ದ್ವಾರ್, ಜೋ ಚಾಹಸೆ ಬಾಹರ್ ಉಜಿಯಾರ್ ಅಂತ ಹೇಳ್ತಾರೆ ತುಳಸಿದಾಸ. ರಾಮನಾಮ ಎನ್ನುವಂಥ ಮಣಿಯನ್ನ ನನ್ನ ನಾಲಿಗೆಯಲ್ಲಿ ಇಟ್ಕೊಂಡಿದ್ದೇನೆ. ಅದು ಹೇಗೆ ಅಂದರೆ, ಮನೆಯ ಹೊಸ್ತಿಲಲ್ಲಿ ಇಟ್ಟಿರುವ ದೀಪ, ಮನೆಯ ಹೊಸ್ತಿಲು ದಾಟಿ ಹೋಗ್ತೀವಿ ಒಳಗಡೆ, ಅದು ಒಳಗನ್ನೂ ಬೆಳಗ್ತದೆ ಹೊರಗನ್ನೂ ಬೆಳಗ್ತದೆ. ಹಾಗೆ ರಾಮ ನಾಮ ಮನಿ ದೀಪದರು ಜೀಹ ದೇಹರಿ ದ್ವಾರ, ಈ ದೇಹದ ದ್ವಾರದಲ್ಲಿ ನಾಲಿಗೆಯಲ್ಲಿ ನಾನು ಇಟ್ಕೊಂಡಿರ್ತೀನಿ. ಜೋ ಚಾಹಸಿ ಬಾಹರ್ ಉಜಿಯಾರ್, ಅದು ನನ್ನ ಹೊರಗನ್ನ ಮತ್ತು ನನ್ನ ಒಳಗನ್ನ ಎರಡನ್ನೂ ಬೆಳಗ್ತದೆ. ರಾಮ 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 ಅಂತ ಇದ್ದಾರೆ. ಯಾಕಂದ್ರೆ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಬೆಳಕನ್ನು ಆರಾಧಿಸುವ, ಬೆಳಕನ್ನು ಪೂಜಿಸುವ, ಬೆಳಕನ್ನು ಗೌರವಿಸುವ, ಬೆಳಕಿಗೆ ನಮಿಸುವ ಒಂದು ಪರಂಪರೆ ನಡೆದಿದೆ. ನಮ್ಮ ಹಿಂದೆ ವೇದ ಕಾಲದಲ್ಲಿಯೂ ಸಹ ಬೆಳಕಿನ ಆರಾಧನೆ ಬಂದಿದೆ. ಅಗ್ನಿಯನ್ನ ಉತ್ಪಾದಿಸಿ, ಆಗ ಈ ಎರಡು ಶಿಲಾಯುಗಗಳನ್ನು ನಾವು ಕಾಣ್ತೇವೆ, ಪುರಾತನ ಶಿಲಾಯುಗ ಮತ್ತು ನೂತನ ಶಿಲಾಯುಗ. ಪುರಾತನ ಶಿಲಾಯುಗದಲ್ಲಿ ಮನುಷ್ಯ ಪ್ರಾಣಿಗಳ ಹಂಗೆ ಇದ್ದ. ಯಾವುದೋ ಪ್ರಾಣಿ ಬಂದು ಇನ್ಯಾವನೋ ಎತ್ಕೊಂಡು ಹೋಗ್ತಿತ್ತು, ಅವನು ಮನುಷ್ಯನೇ ಅನ್ನೋದು ಗೊತ್ತೇ ಇಲ್ಲ. ಆಗ ಒಂದೇ ಅವನು ಆದ್ರೆ ಸಂಶೋಧನೆಯಲ್ಲಿ ತಿರುಗಾಟದಲ್ಲಿ ತೊಡಗ್ತಾ ಇರ್ತಾನೆ. ಒಂದ್ ದಿವ್ಸ ತಿರುಗಾಡ ಹೋಗುವಾಗ ಎರಡು ಮರಗಳು ಒಂದಕ್ಕೊಂದು ತಿಕ್ಕಿಕೊಂಡು ಅಲ್ಲಿ ಬೆಂಕಿ ಆಯ್ತು. ಆ ಬೆಂಕಿಯ ಮರಕ್ಕೆ ಹೊತ್ತು ಉರಿತಾ ಇತ್ತು. ಆ ಬೆಂಕಿಯನ್ನು ಕಂಡ ಆಶ್ಚರ್ಯ, ಇದೇನು ಬೆಳಕು ಇಲ್ಲಿ ಹೇಗಿದೆ ಇದು? ಅದು ಮೊದಲೇ ಇದ್ದದ್ದು, ಆದ್ರೆ ಅವನು ಮೊದಲು ಕಂಡುಕೊಂಡ. ಆ ಬೆಂಕಿಯ ಬೆಳಕಿನಲ್ಲಿ ಆ ಬೆಂಕಿಯ ಉರಿಯಲ್ಲಿ ಒಂದು ಹಕ್ಕಿ ಸುಟ್ಟು ಬಿತ್ತು. ಇಲ್ಲಿವರೆಗೆ ಹಸಿಯನ್ನೇ ತಿಂತ ಇರುವಂಥ ಆತನಿಗೆ ಆ ಸುಟ್ಟು ಬಿದ್ದಿರುವಂತಹ ಹಕ್ಕಿಯ ಮಾಂಸ ಅತಿ ರುಚಿಯಾಗಿ ಕಾಣ್ತದೆ. ಬೆಂಕಿಯನ್ನು ಮುಟ್ಟು ನೋಡ್ತಾನೆ, ಕುತೂಹಲ ತಾಳಲಾರದೆ ಅದು ಕೈ ಸುಡ್ತದೆ. ಅದು ಎಲ್ಲ ಪ್ರಾಣಿಗಳಿಗೂ ರಕ್ಷಣೆ ಮಾಡ್ಕೊಳ್ಳಿಕ್ಕೆ ಆ ಮುಂದೆ ಆ ಬೆಂಕಿಯನ್ನು ಅದೇ ರೀತಿ ಕಟ್ಟಿಗೆಯನ್ನು ತಿಕ್ಕಿ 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 ಬೆಂಕಿ ಉತ್ಪಾದಿಸಕ ಆಮೇಲೆ ಅದನ್ನು ಅಗ್ಗಷ್ಟಿಕೆ ಮಾಡಿ ಮನೆಯೊಳಗೆ ಕಾದಿಟ್ಟುಕೊಂಡ. ಹಿಂದೆ ಯಜ್ಞ ಮಾಡಬೇಕಿದ್ರೆ ಎರಡು ಕಟ್ಟಿಗೆಯ ತುಂಡನ್ನು ಇಷ್ಟಿಷ್ಟು ದೊಡ್ಡದನ್ನು ಇಟ್ಟುಕೊಂಡು ಅದನ್ನು ತಿಕ್ಕಿ ಅಗ್ನಿಯನ್ನು ಸೃಷ್ಟಿ, ಅದಕ್ಕೆ ಅರಣಿ ಅಂತ ಪಾಂಡವರ ಯಕ್ಷಪ್ರಶ್ನೆ ಅನ್ನುವಂಥ ಒಂದು ಕಥೆಯಲ್ಲಿ ಬರ್ತದೆ ನೋಡಿ. ಅರಣಿಯೊಂದನ್ನು ಜಿಂಕೆ ಹೊತ್ಕೊಂಡು ಹೋಗ್ತದೆ. ಅದನ್ನು ಹುಡುಕ್ಲಿಕ್ಕೆ ಎಲ್ಲ ಹೋಗ್ತಾರೆ ಪಾಂಡವರೆಲ್ಲ, ನಕುಲ, ಸಹದೇವರು, ಭೀಮ, ಅರ್ಜುನ ಎಲ್ಲರೂ ಹೋಗಿ ಅಲ್ಲಿ ಸತ್ತು ಬೀಳ್ತಾರೆ. ಆ ನೀರು, ನದಿ ನೀರನ್ನು ನಮ್ಮ ಪ್ರಶ್ನೆಗೆ ಉತ್ತರ ಕೊಟ್ಟು ನೀರು ಕುಡಿ ಅಂತಾನೆ ಯಕ್ಷ, ಬರೋದಿಲ್ಲ. ಆಗ ಯಕ್ಷ ಧರ್ಮರಾಯ ಹೋಗ್ತಾನೆ, ಕೆಲವು ಪ್ರಶ್ನೆಗಳನ್ನು ಯಕ್ಷ ಕೇಳ್ತಾನೆ. ಅದಕ್ಕೆಲ್ಲ ಧರ್ಮರಾಯ ಅತ್ಯಂತ ಒಳ್ಳೆಯ ಉತ್ತರವನ್ನು ಕೊಡ್ತಾನೆ. ಯಕ್ಷ ಸಂತುಷ್ಟನಾಗಿ ಹೇಳ್ತಾನೆ, ಯಾರನ್ನು ಬದುಕಿಸ್ಲಿ ಹೇಳು, ನೀನು ಒಬ್ಬರನ್ನು ಬದುಕಿಸ್ತೀನಿ ಅವನಂತಾನೆ. ಮಾದ್ರಿಯ ಮಕ್ಕಳನ್ನು ಒಬ್ಬನಾಗಿರುವಂಥ ನಕುಲ್ನೋ ಸಹ ಒಬ್ಬರನ್ನು ಬದುಕಿಸು. ಅರೆ ನಿನ್ನ ತಮ್ಮಂದಿರಲ್ಲ ಇದ್ರಲ್ಲ, ಅವ್ರು ಯಾಕೆ? ಇಲ್ಲ, ನಮ್ಮ ಇದ್ರೊಳಗೆ ನಾನೊಬ್ಬಿದ್ದೀನಿ, ಮಾದ್ರಿ ಮಕ್ಕಳಲ್ಲಿ ಅವರೊಬ್ಬರಿರ್ಲಿ. ಆಗ ಅವನ ಗುಣವನ್ನು ಮೆಚ್ಕೊಂಡಿರುವಂಥ ಆತ ಅವನನ್ನು ಬದುಕಿಸ್ತಾನೆ. ಯಾರನ್ನ? ಅವರೆಲ್ಲರನ್ನೂ ಬದುಕಿಸ್ತಾನೆ ಯಕ್ಷ. ಹಾಗೆ ಬೆಂಕಿ ಬೆಳಕಾಗಬೇಕು. ಅದಕ್ಕೆ ಹೇಳ್ತಾನೆ, ಬೆಂಕಿಯೊಳಗುಳ್ಳ ಒಳ್ಳ ಗುಣ ಬಿಸಿ ನೀರಿನೊಳಗುಂಟೆ ಗುಹೇಶ್ವರ. ಬೆಂಕಿ ಸುಡುತ್ತದೆ, ಅದು ದೀಪವೂ ಆಗಿ ಬೆಳಗ್ತದೆ. ಅದೇ ಬಿಸಿನೀರಿನಲ್ಲಿ ಅದು ಸುಡಬಹುದು, ಆದರೆ ಅದು ದೀಪವಾಗಲಾರದು, ಅದು ಬೆಂಕಿ ಆಗಲಾರದು. ಹೀಗೆ ಬೆಳಕಿದೆಯಲ್ಲ ಅದು ನಮ್ಮನ್ನು. ಅದೇ ಹೇ ಅಂತರತಮನೀ ಗುರು ಆತ್ಮತಮೋಹಾರಿ. ಆತ್ಮದ ಕತ್ತಲೆಯನ್ನು ಕಳ್ಳಕ್ಕೆ ಬೆಳಕು ಬೇಕು ನಮಗೆ, ನಮಗೆ ನಡಿಲಿಕ್ಕೆ ಬೆಳಕು ಬೇಕು, ನಮ್ಮ ಮನೆಯನ್ನ ಆ ಒಂದು ಬೆಳಕಿನಿಂದ ತುಂಬಲಿಕ್ಕೆ ಬೆಳಕು ಬೇಕು. ಒಂದು ಬೆಳಕಿನ ಹಿನ್ನೆಲೆಯಲ್ಲಿಯೇ ಒಂದು ಚಿತ್ರ ಬಿಡಿಸಿ. ನೀವು ಮೈಸೂರಿನಲ್ಲಿ ಜಗನ್ಮೋಹನ ಆರ್ಟ್ ಗ್ಯಾಲರಿ ಇದೆ, ಅಲ್ಲಿ ದೀಪವನ್ನು ಹಿಡಿದು ನಿಂತಿರುವಂಥ ಒಂದು ಮಹಿಳೆ ಚಿತ್ರವನ್ನು ಹಲ್ದನ್ಕರ್ ಅನ್ನುವಂಥ ಬಹಳ ಅದ್ಭುತವಾದಂಥ ಆರ್ಟಿಸ್ಟ್ ಅಲ್ಲಿ ಬಿಡಿಸಿದ್ದಾನೆ. ನಾವಲ್ಲಿ ಯಾವಾಗಲೂ ನನ್ನ ಮಕ್ಕಳನ್ನೆಲ್ಲ ವಿದ್ಯಾರ್ಥಿಗಳನ್ನ ಮೈಸೂರಿಗೆ ಪ್ರವಾಸ ಕರ್ಕೊಂಡು ಹೋದಾಗ ಗೈಡ್ಗಳು ಎಲ್ಲ ಲೈಟನ್ನು ಆಫ್ ಮಾಡಿ ಆ ಬೆಳಕು ತೋರಿಸ್ತಾ ಇದ್ರು. ಅದು ಹೇಗಿತ್ತು ಅಂದರೆ ಆ ಕಲಾವಿದ ಎಂಥ ಒಂದು ಬಣ್ಣಗಳನ್ನು ಅಲ್ಲಿ ತುಂಬಿರಬಹುದು, ಆ ಬಣ್ಣಕ್ಕೆ ಬೆಳಕು ತುಂಬಿರಬಹುದು ಅಂದರೆ ಆ ದೀಪ ಎಲ್ಲ ನೋಡಿದ್ರು ಅಲ್ಲಿ ದೀಪ ಉರಿತಾ ಇದೆ ಅನ್ನುವ ಒಂದು ಭ್ರಮೆ. ಆದ್ರಿಂದ ಆತನ ಕಲಾವಿದನ ಕುಂಚದಲ್ಲಿಯೂ ಸಹ ಆ ಬೆಳಕನ್ನು ತುಂಬುವ ಮತ್ತು ಅದನ್ನು ಪಸರಿಸ ಮಾಡುವಂಥ ಶಕ್ತಿ ಇತ್ತಲ್ಲ, ಅದು ಬಹಳ ದೊಡ್ಡದು. ಹಾಗಾಗಿ ಬೆಳಕು ಬಹಳ ದೊಡ್ಡದು. ಈ ಬೆಳಕನ್ನೇ ಕುರಿತು ನಮ್ಮಲ್ಲಿ ಬಹಳ ಮಾತುಗಳಿವೆ. ಬೆಳಕನ್ನು ನಾವು ಸದಾ ಆರಾಧಿಸ್ತೇವೆ. ಈ ಲೈಟ್ ಅಂತಾರೆ ಇಂಗ್ಲೀಷ್ನಲ್ಲಿ, ಅದಕ್ಕೆ ನಾವು ಬೆಳಕು ಅಂತೇವೆ. ಇದರಲ್ಲಿ ಜ್ಯೋತಿ ಅಂತ ಹೇಳ್ತಾರೆ. ಜ್ಯೋತಿ, ಜ್ಯೋತಿಯ ಬಲದಿಂದ ತಮಂಗದ ಕೇಳ ನೋಡಯ್ಯ, ಜ್ಞಾನದ ಬಲದಿಂದ ಅಜ್ಞಾನದ ಕೇಳ ನೋಡಯ್ಯ, ಸಂಗನ ಶರಣರ ಬಲದಿಂದ ನಿನ್ನ ಭವದ ಕೇಡ ನೋಡಯ್ಯ. ನಾವು ತಮಂದದ ಕೇಡನ್ನು, ಕತ್ತಲೆ ಕೇಡು, ಅದರ ಕತೆ ಮುಗಿದು ಹೋಗ್ತದೆ ಯಾವಾಗ? ಜ್ಯೋತಿಯ ಬಲದಿಂದ. ಅದು ಬೆಳಕು. ಆ ಬೆಳಕು ನಮ್ಮನ್ನು ಸದಾ ಬೆಳಕಬೇಕು. ಅದು ನಮ್ಮ ಅರಿವಿನ ದೀಪವಾಗಬೇಕು. ನಮಗೆ ಕೇವಲ ಹೀಗೆ ಹಚ್ಚುವ ದೀಪಗಳಷ್ಟೇ ಮುಖ್ಯವಲ್ಲ, ನಮ್ಮ ಒಳಗೆ ನಮ್ಮ ಅರಿವನ್ನು ವಿಸ್ತರಿಸುವ, ಅರಿವನ್ನು ಬೆಳೆಸುವ, ಅರಿವನ್ನು ಬೆಳಗಿಸುವ ಒಂದು ದೀಪದ ಕಡೆ ನಮ್ಮ ಗಮನ ಇರಲಿ. ಅದನ್ನು ನಾವು ಸದಾ ಕಾದಿಟ್ಕೊಳ್ಳೋಣ. ಅದು ನಮ್ಮ ಅಂತರಂಗದಲ್ಲಿ ಆ ಮಂದವಾದ ಬೆಳಕು, ಆ ಹಣತೆ ಉರಿತಾ ಇರಲಿ ಅಂತ ಹೇಳ್ತಾ ಇವತ್ತಿನ ಮುಂಜಾನೆ ಮಾತಿಗೆ ವಿದಾಯ ಹೇಳ್ತಾ ಇದ್ದೇನೆ. ನಮಸ್ಕಾರ. ಮತ್ತೆ ನಾಳೆ ನಿಮ್ಮೊಂದಿಗೆ ನಾನು ಇರ್ತೇನೆ. ಮತ್ತೆ ಮಾತಾಡೋಣ, ಮತ್ತೆ ನಾಳೆ ಭೇಟಿಯಾಗೋಣ. ನಮಸ್ಕಾರ.